Bheema ಈ ಸಿನಿಮಾದ ಒಂದ್ಲೈನ್ ಕತೆ ಏನಪ್ಪಾ ಅಂತಂದ್ರೆ, ಡ್ರಗ್ ಮಾಫಿಯಾದ ಬಗ್ಗೆ ಹೀರೋ ಹೋರಾಡೋದು, ಹೇಗೆ ಹೋರಾಡ್ತಾನೆ ಹಾಗೂ ಅದಕ್ಕೆ ಏನೆಲ್ಲ ಮಾಡ್ತಾನೆ ಅನ್ನೋದೇ ಈ ಸಿನಿಮಾದ ಒಂದ್ ಲೈನ್ ಕತೆ. ಸೊ ಈ ಒಂದ್ ಲೈನ್ ಕತೆಗೆ ಈ ಸಿನಿಮಾದವರು ಚಿತ್ರಕಥೆನ ಹೇಗ್ ಮಾಡಿದರೆ ನನಗೇನ್ ಅನ್ಸ್ತು ಅಂತ ಹೇಳ್ಕೊಳ್ತಾ ಹೋಗ್ತೀನಿ. ಇಲ್ಲಿ ಚಿತ್ರಕಥೆನ ಮಾಡೋದಕ್ಕೆ ಕಮರ್ಷಿಯಲ್ ಟೆಂಪ್ಲೇಟ್ನ ಬಳಸ್ಕೊಂಡಿದ್ದಾರೆ. ಆದರೆ ಅದರಲ್ಲಿ ಒಂದು ಸಣ್ಣ ಟ್ವಿಸ್ಟ್ ಇದೆ. ಆ ಟ್ವಿಸ್ಟ್ ಏನಂತಂದ್ರೆ, ಅವ್ರು ಬಳಸ್ಕೊಂಡಿರೋ ಟೆಂಪ್ಲೇಟು ಹಳೇದಾದ್ರೂ ಅದನ್ನ ಹೊಸದಾಗಿ ಇಡೋದಕ್ಕೆ ಅವ್ರು ಬಳಸ್ಕೊಂಡ ಪಾತ್ರಧಾರಿಗಳು. ಈ ಸಿನಿಮಾದಲ್ಲಿ ಆಲ್ಮೋಸ್ಟ್ ಕ್ಯಾರೆಕ್ಟರ್ಗಳು ಹೊಸಬ್ರೆ. ಈ ಪಾತ್ರಧಾರಿಗಳ ಆಕ್ಟಿಂಗ್ನ ಫಸ್ಟ್ ಟೈಮ್ ನೋಡ್ತಾ ಇರೋದ್ರಿಂದ ನಮಗೆ ಚಿತ್ರಕಥೆಯಲ್ಲಿ ಹಳೆ ಟೆಂಪ್ಲೇಟ್ ಅಂತ ಅನ್ಸಿದ್ರೂ ಕತೆ ಫ್ರೆಶ್ ಆಗಿ ಕಾಣಿಸುತ್ತೆ. ಆದ್ರೆ ಸೆಕೆಂಡ್ ಹಾಫ್ ಬಂದಾಗ ಸ್ವಲ್ಪ ಚಿತ್ರಕಥೆ ಬೋರ್ ಆಗ್ತಾ ಇದೆ ಏನೋ ಅನ್ನೋ ರೀತಿ ಫೀಲ್ ಆಗುತ್ತೆ. ನನಗನ್ಸಿದ್ದು ಇದಕ್ಕೆ ಕಾರಣ ಅದೇ ಹಳೆಯ ಕಮರ್ಷಿಯಲ್ ಟೆಂಪ್ಲೇಟ್. ಫಸ್ಟ್ ಹಾಫಲ್ಲಿ ಮೋಸ್ಟ್ ಆಫ್ the character ಹೊಸಬರೇ ಆಗಿರೋದ್ರಿಂದ ನಮಗೆ ನೋಡೋದಕ್ಕೆ ಏನು ಬೋರ್ ಆಗೋದಿಲ್ಲ. ಸೆಕೆಂಡ್ ಹಾಫ್ ಬರುವಾಗ ಈ ಹೊಸಬರ ಆಕ್ಟಿಂಗು, ಬಾಡಿ ಲ್ಯಾಂಗ್ವೇಜ್ನ ಫಸ್ಟ್ ಹಾಫ್ ಅಲ್ಲಿ ಆಲ್ರೆಡಿ ನೋಡಿರೋದ್ರಿಂದ ಸೆಕೆಂಡ್ ಹಾಫ್ ಅಲ್ಲಿ ಅದೇ ಓಲ್ಡ್ ಕಮರ್ಷಿಯಲ್ ಟೆಂಪ್ಲೇಟ್ ಜೊತೆಗೆ ಅವರ ಆಕ್ಟಿಂಗ್ನ ಮತ್ತೆ ನೋಡುವಾಗ ನಮಗೆ ಅಷ್ಟೊಂದು ವಾವ್ ಅಂತ ಅನ್ಸೋದಿಲ್ಲ. ನನ್ನ ಪ್ರಕಾರ ಸೆಕೆಂಡ್ ಹಾಫ್ ಅಲ್ಲಿ ಇನ್ನೊಂದಿಷ್ಟು ಟ್ವಿಸ್ಟ್ ಅಂಡ್ ಟರ್ನ್ ಇಟ್ಟಿದ್ರೆ ಕತೆಗೆ ಹೊಸ ಆಯಾಮನೇ ಸಿಕ್ತಿತ್ತೇನೋ ಅಂತ ಅನಿಸ್ತಾ ಇದೆ. ಆದ್ರೆ ಈ ಡ್ರಗ್ಸ್ ದಂಧೆನ ಹೇಗ್ ಮಾಡ್ತಾರೆ, ಅದನ್ನ ಸಾಗಿಸೋದಕ್ಕೆ ಜನನ ಹೇಗೆಲ್ಲ ಬಳಸ್ಕೊಳ್ತಾರೆ ಅನ್ನೋದನ್ನ ತುಂಬಾ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ಆ ಪಾರ್ಟ್ಗಳು ತುಂಬಾನೇ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ. ಇನ್ನು ಈ ಸಿನಿಮಾದ ಅತಿ ದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಇದರಲ್ಲಿ ನಟಿಸಿರುವ ಪಾತ್ರಧಾರಿಗಳು ಮತ್ತು ಈ ಕಥೆಯನ್ನ ಹೇಳೋದಕ್ಕೆ ಬಳಸ್ಕೊಂಡಿರೋ ಪರಿಸರ, ಹಾಗೆ ಇನ್ನೊಂದು ಇದರ ಮ್ಯೂಸಿಕ್ ಹಾಗೂ ಸಾಂಗ್. ಈ ಮೂರು ವಿಷಯಗಳು ಈ ಸಿನಿಮಾದ ತೂಕವನ್ನ ಹೆಚ್ಚಿಸಿದೆ. ಇನ್ನು ಈ ಸಿನಿಮಾದ ಪರಿಸರದ ಬಗ್ಗೆ ಮಾತಾಡೋದಾದ್ರೆ, ನಾನು ಇದುವರೆಗೂ ನೋಡದೇ ಇರುವ ಬೆಂಗಳೂರನ್ನ ಇಲ್ಲಿ ತೋರಿಸಿದ್ದಾರೆ. ಆ ಗಲ್ಲಿಗಳನ್ನ ತೋರಿಸಿರೋ ರೀತಿ, ಅದರಲ್ಲಿ ನಡೆಯೋ ವಿಷಯಗಳು, ಇದೆಲ್ಲ ನೋಡಿದಾಗ ಯಾವುದೋ ಹೊಸ ಪ್ರಪಂಚವನ್ನ ನೋಡ್ತಾ ಇದ್ದೀನೇನೋ ಅಂತ ಅನ್ಸುತ್ತೆ. ರಗಡಾಗಿ ಇದನ್ನ ಪ್ರೆಸೆಂಟ್ ಮಾಡಿರೋ ರೀತಿ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಕ್ಯಾಮ್ರಾದಲ್ಲಿ ಇದನ್ನ ಅದ್ಭುತವಾಗಿ ಸೆರೆ ಹಿಡಿದಿದ್ದಾರೆ. ಇನ್ನು ಈ ಸಿನಿಮಾದಲ್ಲಿರೋ ಕ್ಯಾಸ್ಟಿಂಗ್ ಬಗ್ಗೆ ಮಾತಾಡಲೇಬೇಕು. ಈ ಸಿನಿಮಾದಲ್ಲಿ ಆಲ್ರೆಡಿ ಆಕ್ಟ್ ಮಾಡಿರೋ ನಟ ನಟಿಯರನ್ನ ಹಾಕೊಂಡಿದ್ರೆ ಇಷ್ಟೊಂದು ಕ್ಲಿಕ್ ಆಗ್ತಿತ್ತೋ ಏನೋ. ಈ ಸಿನಿಮಾ ಕ್ಲಿಕ್ ಆಗೋದಕ್ಕೆ ಮುಖ್ಯ ಕಾರಣನೇ ಹೊಸ ನಟ ನಟಿಯರನ್ನ ಹಾಕೊಂಡಿರೋದು ಹಾಗೂ ಅವರ ಪಾತ್ರಗಳು. ಇದು ಈ ಸಿನಿಮಾಕ್ಕೆ ತುಂಬಾನೇ ಪ್ಲಸ್ ಪಾಯಿಂಟ್. ಈ ಸಿನಿಮಾದ ಪಾತ್ರಧಾರಿಗಳನ್ನ ನೋಡಿದ್ರೆ ನಿಜವಾಗ್ಲೂ ಅವ್ರನ್ನೇ ಹಿಡ್ಕೊಂಡು ಬಂದು ರಿಯಲ್ ಆಗಿ ಶೂಟ್ ಮಾಡಿದಾರೇನೋ ಅನ್ಸುವಷ್ಟು ಚೆನ್ನಾಗಿ. ಈ ಪಾತ್ರಗಳು ಬಂದಾಗ ಸಿನಿಮಾ ತುಂಬಾನೇ ಎಂಟರ್ಟೈನ್ ಆಗಿರುತ್ತೆ. ಈ ಸಿನಿಮಾದಲ್ಲಿ ವಿಜಯ್ ಅವರೇ ಎಲ್ಲ ಕಡೆ ಆವರಿಸ್ಕೊಂಡಿಲ್ಲ, ಎಲ್ಲ ಪಾತ್ರಗಳಿಗೂ ಸರಿಸಮವಾಗಿ ಸ್ಪೇಸ್ ಕೊಟ್ಟಿದ್ದಾರೆ. ಸಿನಿಮಾ ಮುಗಿದ ಮೇಲೂ ಕಾಡುತ್ತೆ ವಿಲನ್ ಹಾಗೂ ಪ್ರಿಯಾ ಅವರ ಕ್ಯಾರೆಕ್ಟರ್ಗಳು.
ಇನ್ನು ಮ್ಯೂಸಿಕ್ಕು, ಹಾಡುಗಳಂತೂ ತುಂಬಾನೇ ಕ್ಯಾಚಿ ಆಗಿದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಸಿನಿಮಾದ ಮೂಡನ್ನ ಪರ್ಫೆಕ್ಟ್ ಆಗಿ ಸೆಟ್ ಮಾಡುತ್ತೆ. ಈ ಮೂರು ವಿಷಯಗಳು ಈ ಸಿನಿಮಾದ ಪಿಲ್ಲರ್ಗಳಂತಾನೆ ಅನ್ಬೋದು. ಇನ್ನು ಡೈರೆಕ್ಷನ್ ಬಗ್ಗೆ ಹೇಳೋದಾದ್ರೆ, ವಿಜಯ್ ಸರ್ ಅವರು ಒಬ್ರು ಆಕ್ಟರ್ ಆಗಿ ಈ ರೀತಿ ಸಿನಿಮಾನ ನಿರ್ದೇಶನ ಮಾಡೋದ್ರಲ್ಲೂ ಗೆದ್ದಿದ್ದಾರೆ. ಹೌದು, ಇದು ಅವರ ಅಭಿಮಾನಿಗಳಿಗಾಗಿ ಮಾಡಿರೋ ಸಿನಿಮಾ. ಅವ್ರಿಗೆ ಇಷ್ಟ ಆಗೋ ವಿಷಯಗಳನ್ನೇ ಹೆಚ್ಚಿಟ್ಟಿದ್ದಾರೆ. ಅದೇನು ತಪ್ಪೇನಲ್ಲ, ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಏನ್ ಮಾಡಿದ್ರೆ ಅವರ ಅಭಿಮಾನಿಗಳಿಗೆ ಖುಷಿ ಆಗುತ್ತೆ ಅಂತ. ಅದೇ ಟೈಪ್ ಮಾಡಿದ್ದಾರೆ ಹಾಗೂ ಅವ್ರು ಅಂದುಕೊಂಡ ರೀತಿ ಸಿನಿಮಾ ಕೂಡ ಗೆದ್ದಿದೆ. ಆದ್ರೆ ಆದ್ರೆ ಸಿನಿಮಾನ ಇಷ್ಟಪಟ್ಟು ನೋಡೋ ಕೆಲವರಿಗೆ ಮೇ ಬಿ ಇಲ್ಲಿರೋ ಓಲ್ಡ್ ಕಮರ್ಷಿಯಲ್ ಟೆಂಪ್ಲೇಟು ಅಷ್ಟೊಂದು ಇಷ್ಟ ಆಗ್ದನೇನೂ ಇರಬಹುದು. ಈ ವಿಷಯನ ಪ್ರೆಸೆಂಟೇಷನ್ ಮಾಡೋ ರೀತಿ ಅಥವಾ ಒಂದಿಷ್ಟು ಟ್ವಿಸ್ಟ್ ಅಂಡ್ ಟರ್ನ್ ಇಟ್ಟಿದ್ರೆ ಇದಕ್ಕೆ ಹೊಸ ಆಯಾಮನೇ ಕೊಡ್ಬೋದಿತ್ತೇನೋ ಅಂತ ನನಗನ್ಸುತ್ತೆ. ನನ್ನ ಪ್ರಕಾರ ಓವರ್ ಆಲ್ ರೇಟಿಂಗ್ ಕೊಡೋದಾದ್ರೆ ಸಿನಿಮಾದ ಕತೆಗೆ ಹತ್ತಕ್ಕೆ ಎಂಟು ಕೊಡ್ತೀನಿ, ಸಿನಿಮಾದ ಚಿತ್ರಕಥೆಗೆ ಹತ್ತಕ್ಕೆ ಏಳು ಕೊಡ್ತೀನಿ, ಸಿನಿಮಾದ ಡೈಲಾಗಿಗೆ ಹತ್ತಕ್ಕೆ ಏಳು ಕೊಡ್ತೀನಿ, ಸಿನಿಮಾದಲ್ಲಿರೋ ಕ್ಯಾಸ್ಟಿಂಗಿಗೆ ಹತ್ತಕ್ಕೆ ಹತ್ತು ಕೊಡ್ತೀನಿ, ಸಿನಿಮಾದಲ್ಲಿರೋ ಮ್ಯೂಸಿಕ್ಕಿಗೆ ಹತ್ತಕ್ಕೆ ಒಂಬತ್ತು ಕೊಡ್ತೀನಿ, ಸಿನಿಮಾದ ಡೈರೆಕ್ಷನಿಗೆ ಹತ್ತಕ್ಕೆ ಒಂಬತ್ತು ಕೊಡ್ತೀನಿ. ಸೊ ಕೊನೆಯದಾಗಿ ಒಂದು ಮಾತು, ವಿಜಯ್ ಸರ್, ನಿಮ್ಮಲ್ಲಿ ಒಬ್ಬ ಅದ್ಭುತವಾದ ಡೈರೆಕ್ಟರ್ ಇದ್ದಾರೆ. ನೆಕ್ಸ್ಟ್ ಸಿನಿಮಾ ಮಾಡುವಾಗ ಒಂದು ಹೊಸ ರೀತಿಯ ಕಥೆಯೊಂದಿಗೆ ಬನ್ನಿ, ಅದು ನಿಮಗೆ ಖಂಡಿತ ಇಂಡಿಯಾ ಲೆವೆಲಲ್ಲಿ ದೊಡ್ಡ ಸಕ್ಸಸ್ ಅನ್ನ ಕೊಟ್ಟೇ ಕೊಡುತ್ತೆ. ಯಾಕಂದ್ರೆ ನಿಮ್ಮಲ್ಲಿರೋ ನಿರ್ದೇಶಕ ಅತಿ ಬುದ್ಧಿವಂತ. ಇದಿಷ್ಟು ಈ ಸಿನಿಮಾ ನೋಡಿದಾಗ ನನಗನ್ಸಿದ್ದು. ಈ ಸಿನಿಮಾನ ನೀವು ನೋಡಿದ್ದೀರಾ, ನಿಮಗೇನ್ ಅನ್ಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.